ಈ ಒಂದು TV ಸೀರಿಯಲಲ್ಲಿ ನೀವು ನೋಡ್ಬೋದು. ನಿಜವಾಗ್ಲೂ ನಾನು ಯಾವುದನ್ನು ನೋಡಲ್ಲ. ಕಾರಣ ಏನಂತಂದರೆ ಕೆಟ್ಟದಾಗಿ ಪ್ರತಿಬಿಂಬಿಸೋದು, ಮತ್ತು ಒಬ್ಬನಿಗೆ 2-3 ಒಂದು ಅಫೇರ್ಗಳಿರೋ ಅಂಥದ್ದು, ಅಥವಾ ಇಬ್ಬರು ಹೆಂಡ್ತಿರಿರೋ ಅಂಥದ್ದು, ಅಥವಾ ಮನೇಲಿ ಒಬ್ಬರು ಕೆಟ್ಟ ಹೆಂಗಸು ಇರಲೇಬೇಕು ಅಂತ ಸೃಷ್ಟಿ ಮಾಡೋ ಅಂಥದ್ದು. ಕೆಲವೊಂದು ರಿಯಾಲಿಟಿ ಶೋಗಳು ನಿಜವಾಗ್ಲೂ ಯಾವ ಥರ ಬಿಂಬಿಸ್ತಾರೆ ಅಂತಂದರೆ ಖಂಡಿತವಾಗ್ಲೂ ಅದನ್ನ ನೋಡ್ತಾ ಇದ್ರೆ ನೀವು ಹುಚ್ಚರಾಗೋದು ಗ್ಯಾರಂಟಿ.
ನಾನು ಮೊನ್ನೆ ಯಾರಿಗೋ ಹೇಳ್ತಾ ಇದ್ದೆ, ಅವ್ರೇನೋ ಹೇಳಿದರು, ಅವ್ರೇನೋ ಮಾತಾಡಿದ್ರು ಅಂದಾಗ ಅವ್ರು ಏನೇನೋ ಹೇಳ್ತಾರೆ, ನೀನು ಯಾಕೆ ತಗೊಂಡೆ ಅಂತ.
ಖಂಡಿತ.
ನಮ್ಮ ಜಗತ್ತು ಏನೇನೋ ಕೊಡ್ತಾನೆ ಇರುತ್ತೆ ನಮಗೆ. ಪ್ರತಿದಿನ ಬೆಳಗ್ಗೆ ಎದ್ರೆ ರಾತ್ರಿ ಮಲ್ಕೊಳ್ಳೋ ತನಕ ನನಗೇನೋ ಕೊಡ್ತಿರುತ್ತೆ. ಬಟ್ ನಾವೇನು ತಗೋಬೇಕು ಅನ್ನೋದನ್ನ ನಾವೇ ನಿರ್ಧಾರ ಮಾಡಬೇಕು ಅಲ್ವಾ?
ಖಂಡಿತ. ಒಳ್ಳೇದು ಯಾರಿಗೂ ಬೇಕಾಗಿಲ್ಲ, ಎಲ್ಲರಿಗೂ ಬೇಕಾಗಿರೋದು ಕೆಟ್ಟದು. ಬಾಯಿ ಚಪಲ. ಆಮೇಲೆ ಕೆಲವೊಂದು ನೀವು ಕಾಮೆಂಟ್ ಎಲ್ಲ ನೋಡಿದಾಗ ಮನುಷ್ಯ ಈ ಥರ ಇರ್ತಾನ ಅಂತಲೇ ನನಗೆ ಆಶ್ಚರ್ಯ ಆಗುತ್ತೆ. ಇಂಥ ಜನನೂ ನಮ್ಮ ಸುತ್ತಮುತ್ತ ಇದ್ದಾರಾ?
ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಇದರ ನಂತರ ಭಾಳ ಮುಖ್ಯ, ಈಗ ಇಡೀ ಸಮಾಜದ ಒಂದು ಬರೀ ಒಬ್ಬ ಮನುಷ್ಯನ ಮಾನಸಿಕ ಸ್ಥಿತಿ ಕೆಡ್ತಾ ಇಲ್ಲ, ಮಾನಸಿಕ ಅನಾರೋಗ್ಯ ಉಂಟಾಗ್ತಿಲ್ಲ, ಸಮಾಜಕ್ಕೆ ಅನಾರೋಗ್ಯ ಆಗ್ಬಿಟ್ಟಿದೆ, ಮಾನಸಿಕ ಅನಾರೋಗ್ಯ.
ಓಕೆ. ಹ್ಮ್ ಹ್ಮ್
ಇದು ಯಾವುದು ಅಂದರೆ ಸಾಮಾಜಿಕ ಕಾರಣಗಳು ಅಂತ ನಾವು ತಗೋಬೋದು.
ಓಕೆ ಓಕೆ
ಬಹಳ ಮುಖ್ಯವಾದದ್ದು ಈಗ ಸಮಾಜದಲ್ಲಿ ಸಾಮಾಜಿಕ ಕಾರಣಗಳಿಂದಾಗಿ ಮಾನಸಿಕ ಅನಾರೋಗ್ಯ ಯಾವ ಥರ ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇದೆ ಅಂತಂದರೆ ನಮ್ಮ ಮಾಧ್ಯಮ ಅಂತ ಹೇಳ್ಬೋದು.
ಓಕೆ. ಹ್ಮ್
ನೀವು ನಿಜವಾಗ್ಲೂ ಎಷ್ಟರ ಮಟ್ಟಿಗೆ ಒಂದೊಂದು ಕುಟುಂಬದಲ್ಲೂ ಈ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಇದು ಸಟಲ್ ಲೆವೆಲಲ್ಲಿ ಆಗ್ತಾ ಇದೆ. ನಾನು ಹೇಳ್ತಿರೋದು ದೊಡ್ಡದಾಗಿ ಒಬ್ರಿಗೆ ಖಿನ್ನತೆ, ಒಬ್ರು ಡಿಪ್ರೆಷನ್ ಅಂತಲ್ಲ, ಸಟಲ್ ಲೆವೆಲಲ್ಲಿ ವಿಷನ ನಾವು ಯಾವ ಥರ ಒಂದು ಚೂಚೂರು ಹಾಕಿದಾಗ ಅದು ಗೊತ್ತಾಗೋದಿಲ್ಲ ನಮಗೆ.
ಹ್ಮ್
ಆ ಥರ ಪ್ರತಿ ಮನೆಯಲ್ಲೂ ಮನುಷ್ಯ ಅವನಾಗಿ ಉಳಿತಾ ಇಲ್ಲ, ಮಾನಸಿಕವಾಗಿ ಅವನಲ್ಲಿ ಒಂದು ಅನಾರೋಗ್ಯ ಉಂಟಾಗ್ತಿದೆ. ಮಾಧ್ಯಮ ಅಂದಾಗ ಫಸ್ಟ್ ಆಫ್ ಆಲು ಈಗ ನಮ್ಮ social media ಅಂತ ನಾವು ಹೇಳ್ಬೋದು.
ಹ್ಮ್ ಹ್ಮ್
ಈ social ಮೀಡಿಯಾದಲ್ಲಿ ಹಾಕುವಂಥ ರಾಷ್ಟ್ರ ವಿರೋಧಿ ಏನೋ ಒಂದು ಹಾಕ್ತಾರೆ, ಅದು ನೋಡಿದಾಗ ನಿಮಗೆ ಕೋಪ ಬರುತ್ತೆ.
ಹೌದು.
ಆಮೇಲೆ ನಾವು ಇನ್ನೊಂದು ಧರ್ಮದವರನ್ನ ದ್ವೇಷ ಮಾಡ್ತೀವಿ, ನಮಗೆ ಅದು ಸತ್ಯಾಸತ್ಯತೆ ಗೊತ್ತಾಗಲ್ಲ, ಅದನ್ನ ಫಾರ್ವರ್ಡ್ ಮಾಡ್ತಾ ಇರ್ತಾರೆ, ಒಬ್ರಿಗೊಬ್ರಿಗೆ ಏನೋ ಒಂದು ಹಾಕಿರ್ತಾರೆ, ಅದು ನಿಜನಾ ಇಲ್ವಾ, ಅಥವಾ ಅದನ್ನ ಯಾರು ಕ್ರಿಯೇಟ್ ಮಾಡಿದ್ರು, ಏನಕ್ಕೆ ಮಾಡಿದ್ರು, ಅದೇನೂ ಇಲ್ಲ, ಸುಮ್ಮನೆ ನಮಗೆ ಕೋಪ ಬರುತ್ತದು ನೋಡಿದಾಗ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಎಂಥವ್ರಿಗಾದ್ರೂ ಎಲ್ಲೋ ಒಂದು ಕಡೆ ಭಯ ಶುರು ಆಗುತ್ತೆ ನಮಗೆ, ಇನ್ಸೆಕ್ಯೂರ್ ಫೀಲಿಂಗು.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ನಮ್ಮ ದೇಶದಲ್ಲಿ ಏನಾಗುತ್ತೋ, ಮುಂದಿನ ಇದರಲ್ಲಿ ನಾವೇ ಇರೋದೇ ಇಲ್ವೋ, ಒಂದು ಧರ್ಮನೇ ಇರೋದಿಲ್ವೇನೋ, ಇನ್ನೊಂದು ಧರ್ಮದವರು ಎಲ್ಲ ಸಂಪೂರ್ಣವಾಗಿ ಇದು ಮಾಡ್ತಾರೋ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ, ಅಥವಾ ಅಲ್ಪಸಂಖ್ಯಾತರಿಗೂ ಬರ್ಬೋದು, ಅಥವಾ ಎಲ್ಲರಿಗೂ ಬರ್ಬೋದು, ಎಲ್ಲರಿಗೂ ಬರ್ಬೋದು.
ಹ್ಮ್ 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 ಬಹುಸಂಖ್ಯಾತರಿಗೂ ಬರ್ಬೋದು.
ಏನು ಅಂತಂದರೆ ಮುಂದಿನ ದಿನದಲ್ಲಿ ಏನಾಗುತ್ತೆ ಜಗತ್ತಲ್ಲಿ, ನಾವು ಇರ್ತೀವೋ ಇಲ್ವೋ, ಅಷ್ಟು ವರ್ಷ ಇರೋದೇ ಇಲ್ಲ ನಾವು, ಅದು ಬೇರೆ ಮಾತು.
ಹ್ಮ್
ಆದರೆ ನಾವು ಇವಾಗಲೇ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ, ಅದು ನಿಜನಾ ಸುಳ್ಳ ಅಂತ ನಾವು ಯೋಚನೆ ಮಾಡಲ್ಲ. ಇದ್ರ ಜೊತೆ ಬೇಕಾದಷ್ಟು ಈ ಒಂದು TV ಸೀರಿಯಲಲ್ಲಿ ನೀವು ನೋಡ್ಬೋದು. ನಿಜವಾಗ್ಲೂ ನಾನು ಯಾವುದನ್ನು ನೋಡಲ್ಲ. ಕಾರಣ ಏನಂತಂದರೆ ಪ್ರತಿಯೊಂದರಲ್ಲೂ ಅವು ಮೆಸೇಜ್ ಇಲ್ಲ ಯಾವುದ್ರಲ್ಲೂ. ಅಲ್ಲಿ ತೋರ್ಸೋಂತಹ ಒಂದು ಕ್ಯಾರೆಕ್ಟರ್ಗಳಾಗಿರ್ಬೋದು ಕೆಟ್ಟದಾಗಿ ಪ್ರತಿಬಿಂಬಿಸೋದು, ಮತ್ತೆ ಒಬ್ಬನಿಗೆ 2-3 ಒಂದು ಅಫೇರ್ಗಳಿರೋ ಅಂಥದ್ದು, ಅಥವಾ ಇಬ್ಬರು ಹೆಂಡ್ತಿರಿರೋ ಅಂಥದ್ದು, ಅಥವಾ ಮನೇಲಿ ಒಬ್ಬರು ಕೆಟ್ಟ ಹೆಂಗಸು ಇರಲೇಬೇಕು ಅಂತ ಸೃಷ್ಟಿ ಮಾಡೋ ಅಂಥದ್ದು ಅಲ್ಲ, ಒಂದು ಇದ್ದೇ ಇರುತ್ತೆ ಅದು. ಆಮೇಲೆ ಪ್ರತಿ ಒಂದು ಹೆಣ್ಣನ್ನು ಪ್ರತಿ ಸಲ ಸಾಯಿಸೋಕ್ಕೆ ಪ್ರಯತ್ನ ಪಡೋದು ಎಂಥ ನಿಜವಾಗ್ಲೂ ಇಂಥದ್ದೆಲ್ಲ ನೋಡ್ತಾ ಇದ್ರೆ ಮನೇಲಿರೋ ಅಂತಹ ಜನಕ್ಕೆ ಅವ್ರಿಗೆ ಫಸ್ಟ್ ಆಫ್ ಆಲು ಯೋಚನೆ ಮಾಡೋ ಶಕ್ತಿ ಇರೋದಿಲ್ಲ. ಈಗ ಅತ್ತೆಗೆ ಸೊಸೆ ಮೇಲೆ ಯಾವತ್ತೂ ಡೌಟೇ ಬರುತ್ತೆ, ಯಾವತ್ತು ಸಾಯಿಸ್ತಾಳೋ ನನ್ನ, ಅದನ್ನೆಲ್ಲ ನೋಡ್ತಿರ್ತಾರೆ. ಅದು ಅನ್ಕೋಬೋದು ಮನ್ಸಲ್ಲಿ, ಅಯ್ಯೋ ನನ್ನ ಸೊಸೆ ಒಳ್ಳೆಯವಳು ಅಂತ. ಬಟ್ ಪ್ರತಿ ಸಲ ನೀವು ತೋರಿಸ್ತೀರಾ, ಎಲ್ಲ ಸೀರಿಯಲಲ್ಲೂ ವಿಷ ಹಾಕೋದು ತೋರಿಸ್ತೀರಾ, ಎಲ್ಲ ಸೀರಿಯಲಲ್ಲೂ ಮೇಲಿಂದ ಬೀಳ್ಸೋದು ನಾನು ನೋಡಲ್ಲ.
ನಾನು ನೋಡಿಲ್ಲ.
ಅದಕ್ಕೆ ನೋಡ್ತಿರ್ತೀವಲ್ಲ, ಸಾಮಾನ್ಯ ಕೇಳ್ತೀವಲ್ಲ, ಇಂಥದನ್ನ ತೋರಿಸಿದಾಗ ನೀವು ಕೆಟ್ಟದನ್ನ 10 ಸಲ ಹೇಳಿದ್ರೆ ಅದು ಸುಳ್ಳಾದ್ರೂ ನಿಜ ಅಂತ ನಂಬ್ತಾರೆ.
ಹ್ಮ್ ಹ್ಮ್
ಅಂದರೆ ನೀವು ಪದೇ ಪದೇ ಯಾವ ವಿಚಾರಗಳನ್ನ ಹೇಳ್ತಾ ಹೋಗ್ತೀವಿ ಅದು ಹಾಗೆ ನಮ್ಮ ಮೇಲೆ ಪರಿಣಾಮ ಬೀರುತ್ತೆ. ಅದೇ ಥರ ರಿಯಾಲಿಟಿ ಶೋಗಳು, ಕೆಲವೊಂದು ರಿಯಾಲಿಟಿ ಶೋಗಳು ನಿಜವಾಗ್ಲೂ ಯಾವ ಥರ ಬಿಂಬಿಸ್ತಾರೆ ಅಂತಂದರೆ ಖಂಡಿತವಾಗ್ಲೂ ಅದನ್ನ ನೋಡ್ತಾ ಇದ್ರೆ ನೀವು ಹುಚ್ಚರಾಗೋದು ಗ್ಯಾರಂಟಿ.
ಹ್ಮ್
ಒಂದು ಕಡೆ ಎಲ್ಲೋ ಒಂದು ಕಡೆ ಮಾನಸಿಕ ಅನಾರೋಗ್ಯಕ್ಕೆ ಖಂಡಿತ ತುತ್ತಾಗ್ತೀರ. ಏಕೆಂದ್ರೆ ಅಲ್ಲಿ ಬಿಂಬಿಸೋದು ಮನುಷ್ಯ ಅಂದಮೇಲೆ ಜಗಳ ಆಡಬೇಕು, ಕಿತ್ತಾಡಬೇಕು. ನೀವೇ ಹೋಗಿದ್ರಲ್ಲ ಬಿಗ್ ಬಾಸಲ್ಲಿ, ಅಲ್ಲ ನಿಮ್ಗೆ ನೋಡಿದಾಗ ಹಂಗೆ ಅನ್ಸುತ್ತಲ್ವ, ಅದು ಅವ್ರು ಏನು ತೋರಿಸ್ಬೇಕು ಇದರಲ್ಲಿ ಅಂತಂದರೆ ಒಬ್ಬ ಒಳ್ಳೆ ವ್ಯಕ್ತಿ ಹೆಂಗಿರ್ಬೇಕು, ಅವನ ರೀತಿ ನೀತಿ ನಡವಳಿಕೆ ಹೆಂಗಿರ್ಬೇಕು, ಸಮಾಜದಲ್ಲಿ ಅವ್ನು ಹೆಂಗಿರ್ಬೇಕು ಅಂತ ತೋರಿಸ್ಬೇಕು.
ಹ್ಮ್ ಹ್ಮ್ ಹ್ಮ್. ಅವನು ಒಳ್ಳೆಯವನು ಅಲ್ಲಿ ಇದ್ರೆ ಅದನ್ನು ತೋರ್ಸೋದೇ ಇಲ್ಲ.
ಅಲ್ಲ, ಅದಕ್ಕೆ ನೀವು ಬೇಗ ಈಚೆ ಬಂದ್ಬಿಟ್ರೆ ಅನ್ಸುತ್ತೆ.
ಯಾರು ನಾ ಅದಕ್ಕೆ ಬೇಗ ಗೊತ್ತಿಲ್ಲ. ಸೊ ಆಮೇಲೆ ನಾನು ಮನೆಗೆ ಬಂದ್ಮೇಲೆ ಕೇಳಿದೆ, ನಾ ಇದನ್ನೆಲ್ಲ ಮಾಡಿದ್ದೆ, ಅದನ್ನೆಲ್ಲ ಮಾಡಿದ್ದೆ, ಆ ಥರ ಎಲ್ಲ ಹೇಳಿದ್ದೆ, ಬಂದ ಅಂತ, ಏನೂ ಬಂದಿಲ್ಲ ಅಂತ ಹೇಳಿದ್ದು ನನ್ನ ವೈಫ್. ಸೊ ಹಾಗೆ ಅಂದರೆ ಇನ್ನೊಂದೇನೆಂದ್ರೆ ಅಲ್ಲಿ ಅವರು ಅದನ್ನು ತೋರಿಸ್ತಾರೆ ಅಂತ ಜನ ನೋಡ್ತಾರೋ, ಜನ ನೋಡ್ತಾರ ಅದನ್ನು ತೋರಿಸ್ತಾರೋ, ಒಟ್ನಲ್ಲಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ನೀವೇನಾದರೂ ಒಳ್ಳೆ ತೋರಿಸಿದ್ರೆ ಜನ ನೋಡಲ್ಲ ಅದನ್ನು.
ಖಂಡಿತ ಅದನ್ನೇ ನಾನು ಹೇಳ್ತಾ ಇರೋದು.
ಹ್ಞೂ,
ಈಗ ಸಮಾಜದ ಮಾನಸಿಕ ಸ್ಥಿತಿ ಎಷ್ಟು ಹದಗೆಟ್ಟಿದೆ ಅಂದರೆ ಅವ್ರಿಗೆ ಬೇಕಾಗಿರೋದೇ ಪಿಜ್ಜಾ ಬರ್ಗರ್ ಥರದ್ದು ವಿಚಾರಗಳು, ಸ್ಪೈಸಿ ಆಗಿರೋಂಥದ್ದು, ಜಂಕ್ ಬೇಕು ಅವ್ರಿಗೆ.
ಜಂಕ್. ಹ್ಞೂ
ನೀವು ಒಳ್ಳೆ ಸ್ಟಫ್ ಕೊಡ್ತೀರಾ ಅಂತಂದರೆ ಅದು ತಗೊಳ್ಳೋದು ಎಲ್ಲೋ ಕೆಲವು ಜನ ಮಾತ್ರ ಅದನ್ನ ತಗೊಂತಾರೆ. ಸಾಮಾಜಿಕ ಆರೋಗ್ಯ ನನಗೂ ಮೊದಲು ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ನಾನು ಎಲ್ಲಿ ಏಕೆಂದರೆ ರಿಸರ್ಚು, ನಮ್ಮ ಟೀಚಿಂಗ್ ಅಂತ ಒಂದು ಇದರಲ್ಲಿ ಒಂದು ಕಂಪಾರ್ಟ್ಮೆಂಟಲ್ಲಿ ಒಂದು ಇದರಲ್ಲಿದ್ದೆ. ನಂತರ ಈಗ ಯೂಟ್ಯೂಬ್ ವಿಡಿಯೋ ಅದು ಇದು ಎಲ್ಲ ಮಾಡಿ ಕೆಲವೊಂದು ಇಂಟ್ರ್ಯಾಕ್ಷನ್ ಆದಮೇಲೆ ನನಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇದೆ, ಜನ ನಮ್ಮ ಸೊಸೈಟಿಲಿ ಮಾನಸಿಕ ಹೆಂಗೆ ಅವರ ಒಂದು ಆರೋಗ್ಯ ಹಾಳಾಗಿದೆ ಅನ್ನೋದು ಈಗ ಅರ್ಥ ಆಗ್ತಾ ಇದೆ.
ಹ್ಞೂ ಹ್ಞೂ
ತುಂಬ ಒಳ್ಳೇದು ಯಾರಿಗೂ ಬೇಕಾಗಿಲ್ಲ, ಎಲ್ಲರಿಗೂ ಬೇಕಾಗಿರೋದು ಕೆಟ್ಟದು, ಬಾಯಿ ಚಪಲ. ಆಮೇಲೆ ಕೆಲವೊಂದು ನೀವು ಕಾಮೆಂಟ್ ಎಲ್ಲ ನೋಡಿದಾಗ ಮನುಷ್ಯ ಈ ಥರ ಇರ್ತಾರ ಅಂತಲೇ ನನಗೆ ಆಶ್ಚರ್ಯ ಆಗುತ್ತೆ. ಇಂಥ ಜನನೂ ನಮ್ಮ ಸುತ್ತಮುತ್ತ ಇದ್ದಾರಾ, ಈ ಥರ ಮಾತಾಡೋರು ಇದ್ದಾರಾ, ಈ ಥರ ಥಿಂಕ್ ಮಾಡೋರು ಇದ್ದಾರಾ ಅಂತ.
ಹ್ಞೂ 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 ಹ್ಞೂ
ಇದ್ರ ಜೊತೆಗೆ ಟಿವಿಲಿ ನೀವು ಟಿವಿ ನೋಡಿದಾಗ ಈಗ ಸಾಮಾಜಿಕವಾಗಿ ನಾನು ಹೇಳ್ತಾ ಇರೋದು ಎಷ್ಟು ಒತ್ತಡ ನಮಗೆ ಕ್ರಿಯೇಟ್, ನಮಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ ಹ್ಞೂ
ಇದು ನಿಮಗೆ ಆಗಲಿ ನನಗೆ ಆಗಲಿ ದೊಡ್ಡ ಒತ್ತಡ ಅಲ್ಲ ಇದು.
ಯಾವ ಥರ ಅಂದರೆ ಸಟಲ್ ಲೆವೆಲಲ್ಲಿ ಒಳಗಡೆ ನಡೀತಾ ಬರುತ್ತದು.
ಹ್ಞೂ ಹ್ಞೂ
ಈಗ ರಾತ್ರಿ ಹೊತ್ತು ನೀವು ಏನೋ ನೋಡಿ ಮಲಗಿದ್ರೆ ಖಂಡಿತವಾಗ್ಲೂ ನಿಮಗೆ ಮೆಲಟೋನಿನ್ ಸೆಕ್ರಿಷನ್ ಆಗಲ್ಲ.
ಹ್ಞೂ ಹ್ಞೂ
ನಿಮಗೆ ಗೊತ್ತಾಗದೆ ನಿಮ್ಮ ಒಳಗಡೆ ಬೇಕಾದಷ್ಟು ನಿಮ್ಮ ಬ್ರೈನ್ ವೈರಿಂಗ್ ಚೇಂಜ್ ಆಗಿ ಎಲ್ಲೋ ಒತ್ತಡ ಶುರು ಆಗಿರುತ್ತೆ. ಬೆಳಗ್ಗೆ ಎದ್ದಾಗ ನಿಮಗೆ ಫ್ರೆಶ್ನೆಸ್ಸು ಸಿಕ್ಕೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದರ ಜೊತೆಗೆ ಭ್ರಷ್ಟ ಅಧಿಕಾರಿಗಳನ್ನ ತೋರಿಸ್ತಾರೆ, ಭ್ರಷ್ಟತೆನ ತೋರಿಸ್ತಾರೆ, ರಾಜಕಾರಣಿಗಳು ಕೆಟ್ಟವರು ಅಂತ.
ಹ್ಞೂ
ನಮ್ಗೆ ಏನಾಗುತ್ತೆ ಅಂದರೆ ಅವಾಗ ಅದನ್ನ ನೋಡ್ತಾ ಇದ್ರೆ ಅಯ್ಯೋ ಜಗತ್ತು ಇಷ್ಟೊಂದು ಹಾಳಾಗ್ಬಿಟ್ಟಿದ್ಯಾ, ಒಳ್ಳೆಯವರೇ ಇಲ್ವಾ, ಹೆಂಗೆ ಅಂದರೆ ನಿರಾಶಾವಾದಿ.
ಹ್ಞೂ ಹ್ಞೂ ಕರೆಕ್ಟ್.
ಇಲ್ಲಿ ನಾನು ಏನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಅಂದರೆ ನಿಮಗೆ ಹೋಪ್ಸ್ ಹೊರಟೋಗ್ಬಿಡುತ್ತೆ.
ಹ್ಞೂ
ಅದನ್ನೇ ನೀವು ನೋಡ್ತಾ ಇದ್ರೆ ಇಲ್ಲಿ ಬೇಕಾದಷ್ಟು ಈಗ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಯಾರನ್ನೋ ಒಬ್ಬರನ್ನ ತೋರಿಸಿ ಇವನು ದೊಡ್ಡ ಒಬ್ಬ ದುರಾಚಾರಿ ಅಂತ ತೋರಿಸಿದ್ರೆ ಬಿಹೈಂಡ್ the ಇದು ಬೇಕಾದಷ್ಟು ಒಳ್ಳೆ ಅಧಿಕಾರಿಗಳಿರ್ತಾರೆ, ಅವ್ರು ಯಾರೂ ಕಾಣಲ್ಲ ನಮಗೆ. ಅಯ್ಯೋ ಆ ಡಿಪಾರ್ಟ್ಮೆಂಟ್ ಅಂದರೆ ಹಂಗೆ ಅಂತ ಅಂತೀವಿ, ಆದರೆ ಅದ್ರ ಹಿಂದೆ ಬೇಕಾದಷ್ಟು ನಿಷ್ಠಾವಂತ ಅಧಿಕಾರಿಗಳು ಕೆಲಸ ಮಾಡಿರೋದ್ರಿಂದನೇ ಒಂದು ಸಿಸ್ಟಮ್ ರನ್ ಆಗ್ತಿದೆ ಅಂತ ಗೊತ್ತಾಗಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದೇ ಥರ ರಾಜಕಾರಣಿಗಳಲ್ಲಿ ಫೋಕಸ್ ಮಾಡೋದು ಒಂದಷ್ಟು ಜನನ ಕೆಟ್ಟದಾಗಿ ಮಾಡ್ತಾರೆ, ನಿಜ ಇರ್ಬೋದು, ಒಂದಷ್ಟು ಜನ ಒಳ್ಳೆ ಕೆಲಸನೂ ಮಾಡಿರ್ತಾರೆ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ.
ಆದರೆ ನಾವೇನು ಅನ್ಕೊಂತೀವಿ, ರಾಜಕಾರಣಿಗಳೆಲ್ಲ ಹಂಗೆ, ಅಧಿಕಾರಿಗಳೆಲ್ಲ ಭ್ರಷ್ಟರು, ನೀವು ಎಲ್ಲೋದ್ರೂ ಕೆಲಸ ಆಗಲ್ಲ. ಆಗುತ್ತೆ, ಕೆಲವು ಕಡೆ ಆಗೇ ಆಗುತ್ತೆ.
ಹ್ಞೂ
ನಮಗೆ ಅದನ್ನು ತೋರಿಸಿ ತೋರಿಸಿ ನಮಗೆ ಆ ಹೋಪ್ಸ್ನ ಕಳೆದು ಬಿಡ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ನಿಜವಾಗ್ಲೂ ನಾವು ಎಷ್ಟೇ ಪಾಸಿಟಿವ್ ಆಗಿರಬೇಕು ಅನ್ಕೊಂಡ್ರು ಅದನ್ನ ನಾವು ನೋಡ್ತಾ ಇದ್ರೆ ನೀವು ನೆಗೆಟಿವ್ ಆಗ್ಬಿಡ್ತೀರ.
ಹ್ಞೂ ಹ್ಞೂ
ಯಾವತ್ತೂ ಅಷ್ಟೇ ಹೇಳ್ತಾರೆ, ಒಂದು ಗ್ಲಾಸಲ್ಲಿ ಅರ್ಧ ನೀರಿದ್ದಾಗ you should be optimistic.
ಹ್ಞೂ ಹ್ಞೂ
ಅದು ನಾಳೆ ದಿನ ತುಂಬುತ್ತೆ ಅನ್ನೋ ಒಂದು ಆಸೆ ನಿಮ್ಗಿದ್ರೆ ಬದುಕು ಸುಂದರ ಆಗಿರುತ್ತೆ.
ಹ್ಞೂ ಎಕ್ಸಾಕ್ಟ್ಲಿ.
ಅಯ್ಯೋ ನಂದು ಅರ್ಧನೇ ಇದು, ಇದು ಯಾವತ್ತೂ ತುಂಬಲ್ಲ ಅಂದ್ಬಿಟ್ರೆ ನಿಮ್ಮ ಬದುಕು ದುರಂತ ಆಗ್ಬಿಡುತ್ತೆ.
ಹ್ಞೂ ಅದೇ ಅರ್ಧ ಗ್ಲಾಸ್ ನೀರಿದ್ದಾಗ ಒಬ್ಬರು ಅರ್ಧ ಖಾಲಿದೆ ಅಂತಂತಾರೆ, ಇನ್ನೊಬ್ರು ಅರ್ಧ ತುಂಬಿದೆ ಅಂತಂತಾರೆ.
ತುಂಬಿದೆ ಅಂತಾರೆ, ತುಂಬೋದು ಅಂತಾರೆ, ಇನ್ನೊಬ್ರು ಇದು ಯಾವತ್ತೂ ತುಂಬಲ್ಲ ಅನ್ನುವ ಥರ ಇದ್ದಾಗ ಅದೇನಾಗುತ್ತೆ ಅಂದರೆ ನಿಮಗೆ ಮುಂದಿನ ದಿನದಲ್ಲಿ ಯಾವತ್ತೂ ಸಂತೋಷವಾಗಿರೋಕ್ಕಾಗಲ್ಲ.
ಯಾ. ಹ್ಞೂ ಹ್ಞೂ ಹ್ಞೂ
ಕೆಲವರು ನೋಡಿ, ಈಗ ನೀವು ಒಟ್ಟಿಗೆ ಮಾತಾಡ್ಬೇಕಾರೆ ಬರೀ ದೇಶದ ಬಗ್ಗೆ ಬೈಕೊಂಡು ಎಲ್ಲರ ಬಗ್ಗೆ ಒಂದು ಒಳ್ಳೇದು ದೇಶದ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ ಆಗಲಿ, ತಮ್ಮ ಕುಟುಂಬದ ಸುತ್ತಮುತ್ತರ ಬಗ್ಗೆ ಒಂದು ಒಳ್ಳೆ ಮಾತಾಡಲ್ಲ.
ಹ್ಞೂ ಹ್ಞೂ
ಇಂಥದ್ದೆಲ್ಲ ಏನಾಗುತ್ತೆ ಅಂದರೆ ಇದು ಸಾಮಾಜಿಕ ಕಾರಣಗಳು.
ಹ್ಞೂ
ನಮಗೆ ಬೇಕೋ ಬೇಡವೋ ನಾವು ಇಂಟ್ರ್ಯಾಕ್ಟ್ ಮಾಡ್ತೀವಿ.
ಹ್ಞೂ
ಅದಕ್ಕೆ ಕೆಲವೊಂದು ಗುಂಪಿದೆ, ಒಂದು ಜನರ ಗುಂಪು, ಅದನ್ನ ವ್ಯಾಂಪೈರ್ ಅಂತ ಕರೀತಾರೆ.
ಹ್ಞೂ ಹ್ಞೂ
ವ್ಯಾಂಪೈರ್ ಅಂದರೆ ರಕ್ತ ಹೀರುವ ಬಾವಲಿಗಳು ಅಂತ.
ಹ್ಞೂ ಹ್ಞೂ
ಅದು ಹೆಂಗೆ ಅಂದರೆ ಕೆಲವು ವ್ಯಕ್ತಿ ಜೊತೆ ನೀವು ಮಾತಾಡಿದಾಗ ನಿಮಗೆ ತುಂಬ ಸುಸ್ತಾಗಿ ಸ್ಟ್ರೈನ್ ಆಗಿಬಿಡುತ್ತೆ. ಕಾರಣ ಏನಂದರೆ ಆ ಎಲ್ಲ ನೆಗೆಟಿವಿಟಿನ ಅವರು ನಿಮ್ಮ ಮೇಲೆ ಹಾಕ್ಬಿಟ್ಟು ಅವ್ರು ಫ್ರೀ ಆಗಿಬಿಡ್ತಾರೆ, ಅವ್ರು ಆರಾಮ ಇರ್ತಾರೆ.
ಕರೆಕ್ಟ್.
ನಿಮಗೆ ತಲೆಗೆ ತುಂಬಿಟ್ಟು ನೀವು ಅದನ್ನು ಯೋಚನೆ ಮಾಡ್ಕೊಂಡು ಹೋಗ್ತೀರ. They are called as a vampires ಅಂತ.
ಹ್ಞೂ ಹ್ಞೂ ಹ್ಞೂ
ರಕ್ತ ಹೀರುವ ಬಾವಲಿ ಅಂದರೆ ವರ್ಚುವಲ್ ಆಗಿ ಆ ಥರ ಅಲ್ಲ.
ಹ್ಞೂ
ಹೆಂಗೆ ಅಂತಂದರೆ ಅದು ಎಲ್ಲ ನೆಗೆಟಿವಿಟಿ ನಿಮ್ಗೆ ಹಾಕಿ ಅವ್ರು ಆರಾಮ ಇರ್ತಾರೆ.
ಹ್ಞೂ ಹ್ಞೂ
ಇತ್ತೀಚೆಗೆ ನಿಮಗೆ ಗೊತ್ತಿರ್ಬೋದು, ಈಗ ನಮ್ಮ ಯುವ ಜನತೆಯಲ್ಲೂ ಬೇಕಾದಷ್ಟು ಡೈವರ್ಸ್ಗಳು ಇದೆಲ್ಲ ಏನಕ್ಕಾಗೋದು ಅಂತಂದರೆ ಸಾಮಾಜಿಕ ನಡವಳಿಕೆ ಅಂತ ಅನ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅವರ ಫ್ರೆಂಡ್ಸ್ ಸರ್ಕಲ್ ಇರ್ಬೋದು, ನೀನು ಯಾಕೆ ನಿನ್ನ ಗಂಡಂಗೆಲ್ಲ ಹೇಳ್ದಂಗೆ ಕೇಳ್ಕೊಂಡಿರ್ತೀಯ, ಬಂದ್ಬಿಡು ನೀನು ಆರಾಮಾಗಿರ್ತೀಯ ಅನ್ನೋದೆಲ್ಲ, ಇದೆಲ್ಲ because of ಒಂದು ಬೇರೆಯವರಿಂದ ಇನ್ಫ್ಲೂಯೆನ್ಸ್ ಆಗಿ ಕಾರಣ ಅವ್ರ ಜೀವನ ಹಾಳಾಗೋಗಿರುತ್ತೆ.
ಹ್ಞೂ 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 ಹ್ಞೂ
ಅವ್ರಿಗೆ ಇವ್ರು ನೋಡ್ಕೊಂಡು ಸಹಿಸೋಕೆ ಆಗ್ತಾ ಇರಲ್ಲ. That is the real fact. ಅದು ನೀವು ಸತ್ಯಾಸತ್ಯತೆನ ನೋಡಿದ್ರೆ ಅವ್ರ ಜೀವನ ಹಾಳಾಗೋಗಿರುತ್ತೆ.
ಹ್ಞೂ
ಸೊ ಇವಳು ಚೆನ್ನಾಗಿದ್ದಾಳಲ್ಲ, ಅವರು ಟಾಲ್ರೇಟ್ ಮಾಡಲ್ಲ, ಇವಳಿಗೆ ಹೇಳ್ಕೊಡ್ತಾರೆ. ಆ ಪೆದ್ದುಗಳು ಏನು ಮಾಡ್ತಾರೆ, ಓ ನನ್ನ ಫ್ರೆಂಡ್ ಹೇಳಿದ್ಲು ಅಂತೇಳಿ ತುಂಬ ಜನಕ್ಕೆ ಆ ಥರ ಆಗ್ತಾ ಇದೆ.
ಹ್ಮ್
ಹಾಗಾಗಿ ಈ ಸಾಮಾಜಿಕ ಕಾರಣ ಇದೆಯಲ್ಲ, ನಾಳೆ ದಿನ ನಂತರ ಕಾನ್ಸಿಕ್ವೆನ್ಸ್ ಅಂತ ನಾವು ಯೋಚನೆ ಮಾಡಿದಾಗ ನಿನ್ನ ಜೀವನ ಏನು ಆಯಿತು, ನೀನು ಅವಳು ಕೇಳದೆ ಅವಳ ಮಾತು ಬಿಟ್ಟು ಬಂದೆ, ನಂತರ ನಿನ್ನ ಜೀವನ ಏನು, ಸೆಕ್ಯೂರ್ಡ್ ಫೀಲಿಂಗ್ ಇದೆಯಾ ನಿನಗೆ, ನಿನಗೆ ಫ್ಯಾಮಿಲಿ ಇದೆಯಾ ಅಂತೆಲ್ಲ ನೋಡಿದಾಗ ಒತ್ತಡ ಅದು.
ಹ್ಮ್ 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 ಹ್ಮ್
ನಂತರ ಒತ್ತಡ ಶುರು ಆಗುತ್ತೆ, ಆ್ಯಂಗ್ಸೈಟಿ, ಡಿಪ್ರೆಷನ್ನು, ನಿದ್ದೆ ಬರಲ್ಲ, ಆವಾಗ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಅಡಿಕ್ಷನ್ ಆಗುತ್ತೆ.
ಹ್ಮ್ ಹ್ಮ್
ಕೊನೆಗೆ ಒಂದು ದಿನ ಸ್ಯೂಸೈಡಲ್ ಟೆಂಡೆನ್ಸಿನೂ ಬರುತ್ತೆ, ಸ್ಯೂಸೈಡು ಮಾಡ್ಕೋಬೋದು.
ಹ್ಮ್ ಹ್ಮ್.
ಹಾಗಾಗಿ ಈ ಸಾಮಾಜಿಕ ಕಾರಣಗಳಿದೆಯಲ್ಲ, ಇದು ಬೇಕೋ ಬೇಡವೋ ನಮ್ಮ ಸುತ್ತಮುತ್ತ ಇರುತ್ತೆ, ಬರ್ತಾನೆ ಇರುತ್ತೆ. ಆದರೆ ನಾವು ಮಾತ್ರ ಯಾವಾಗಲೂ ಪಾಸಿಟಿವ್ ಆಗಿರಬೇಕು.
ಎಸ್,
ನೀವು ಏನೇ ನೆಗೆಟಿವ್ ಹೇಳಿದ್ರು we should be positive.
Positive. ನಾನು ಮೊನ್ನೆ ಯಾರಿಗೋ ಹೇಳ್ತಾ ಇದ್ದೆ, ಅವ್ರೇನೋ ಹೇಳಿದರು, ಅವ್ರೇನೋ ಮಾತಾಡಿದ್ರು ಅಂದಾಗ ಅವ್ರು ಏನೇನೋ ಹೇಳ್ತಾರೆ, ನೀನು ಯಾಕೆ ತೊಗೊಂಡೆ ಅಂತ.
ಖಂಡಿತ
ನಮ್ಮ ಜಗತ್ತು ಏನೇನೋ ಕೊಡ್ತಾನೆ ಇರುತ್ತೆ ನಮಗೆ. ಪ್ರತಿದಿನ ಬೆಳಗ್ಗೆ ಎದ್ರೆ ರಾತ್ರಿ ಮಲ್ಕೊಳ್ಳೋ ತನಕ ನನಗೇನೋ ಕೊಡ್ತಿರುತ್ತೆ. ಬಟ್ ನಾವೇನು ತೊಗೋಬೇಕು ಅನ್ನೋದನ್ನ ನಾವೇ ನಿರ್ಧಾರ ಮಾಡಬೇಕು ಅಲ್ವಾ?
ಖಂಡಿತ, ಹೌದು,
ಈಗ ನಾನು ಯಾವ ಯೂಟ್ಯೂಬ್ ಚಾನಲ್ ನೋಡ್ತೀನಿ ಅಥವಾ ಯಾವ ಪೇಪರ್ ಓದ್ತೀನಿ, ಯಾರ ಜೊತೆ ಮಾತಾಡ್ತೀನಿ, ಯಾರ ಕಮೆಂಟ್ಗಳನ್ನ ಓದ್ತೀನಿ, ಯಾರ ಫಾರ್ವರ್ಡ್ಗಳನ್ನ ನೋಡ್ತೀನಿ, ಯಾರ ಜೊತೆ ಮಾತಾಡ್ತೀನಿ, ಎಲ್ಲವೂ ಕೂಡ ನಾನು ಡಿಸೈಡ್ ಮಾಡ್ಬೋದು.
ಖಂಡಿತ,
ಓಕೆ, ಆಮೇಲೆ ನಾನು ಕೆಲವೊಂದು ಡಿಸೈಡ್ ಮಾಡೋಕ್ಕಾಗದೇ ಇರ್ಬೋದು. ಈ ವ್ಯಕ್ತಿ ಜೊತೆ ಕೂತ್ಕೊಂಡು ಮಾತಾಡುವಾಗ ಅವ್ರು ಮಾತಾಡ್ತಾರೆ, ನಾನು ಅಲ್ಲಿ ಇರ್ತೀನಿ, ನನ್ನ ಎದುರುಗಡೆ ಮಾತಾಡ್ತಾರೆ, ಬಟ್ ನಾನು ಏನು ಮನೆಗೆ ತೊಗೊಂಡು ಹೋಗ್ತೀನಿ ಅನ್ನೋದು ನಾನೇ ಡಿಸೈಡ್ ಮಾಡಬೇಕು.
ಹೌದು.
ಎಲ್ಲದನ್ನೂ ನಾನು ತೊಗೊಂಡು ಹೋಗಬೇಕಾಗಿಲ್ಲ. ಸೊ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಬೇಕಾದ ಟಿಪ್ಸ್ಗಳು ಕೂಡ. ಹ್ಞೂ ಹ್ಞೂ ಹ್ಞೂ
ಇದು ಬಹಳ ಮುಖ್ಯ. ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ಇನ್ನೊಂದು ಕಾಂಪೊನೆಂಟ್ ಏನಂತಂದರೆ ನಮ್ಮ ಒಂದು ಅಧಿಕಾರ ಅಂತ ಹೇಳ್ಬೋದು. ಮಾನಸಿಕ ಆರೋಗ್ಯಕ್ಕೆ ನಮ್ಮ ಒಂದು ವೃತ್ತಿ ಬಗ್ಗೆ ನಾನು ಹೇಳಿದೆ.
ಹ್ಞೂ
ಈಗ ಒಂದು ಅಧಿಕಾರ ಅನ್ನೋದೇನಿದೆಯಲ್ಲ, ಭಾಳಷ್ಟು ಅದು ಇಂಪ್ಯಾಕ್ಟ್ ಇದೆ ಅದ್ರ ಮೇಲೆ.
ಹ್ಞೂ ಹ್ಞೂ
ಉದಾಹರಣೆಗೆ ಈಗ ಒಂದು ರಿಟೈರ್ಡ್ ಆಗಿದ ತಕ್ಷಣ ವ್ಯಕ್ತಿ ಮಾನಸಿಕವಾಗಿ ಕುಗ್ಗೋಗ್ತಾನೆ.
ಹ್ಞೂ
ಅವನು ಆಫ್ಟರ್ ರಿಟೈರ್ಮೆಂಟು ನಂದು ಪ್ಲ್ಯಾನ್ಸ್ ಏನು ಅಂತ ಅವನು ಏನಾದರೂ ನಿರ್ಧಾರ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ವಿತಿನ್ 1 or 2 years ಅವನಿಗೆ ನರಕೋಶಗಳ ನಶಿಸುವಿಕೆ, ನ್ಯೂರೋ ಡಿಜನರೇಟಿವ್ ಡಿಸಾರ್ಡರು ಶುರುವಾಗೋದ್ರಲ್ಲಿ ಯಾವುದೇ ಸಂಶಯ ಇರಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಹಾಗಾಗಿ ಏಕೆಂತಂದರೆ ಆ ಫೀಲಿಂಗ್ ಶುರುವಾಗುತ್ತೆ, ನನ್ನ ಯಾರು ಗಮನಿಸ್ಕೊಂತ ಇಲ್ಲ, ನಾನು ಯಾವುದಕ್ಕೂ ಬೇಡ ಆಗಿದ್ದೀನಿ, ನಾನು ಇಷ್ಟು ದುಡಿತಾ ಇದ್ದವನು ಇವಾಗ ಬರೀ ಪೆನ್ಷನರ್, ನನ್ನ ಪೆನ್ಷನ್, ಹಾಗಾಗಿ ನನಗೆ ಯಾರು ಗಮನ ಕೊಡ್ತಿಲ್ಲ, ಆ ಥರ ಕೆಲವ್ರಿಗೆ ಅದೂ ಇರೋದಿಲ್ಲ ಈ ಥರದ್ದು.
ಹ್ಞೂ ಹ್ಞೂ. ಕೆಲವೊಬ್ರಿಗೆ ಅದು ಇರಲ್ಲ. ಹ್ಞೂ ಹ್ಞೂ
ಹಾಗಾಗಿ ನಾವು ನೋಡಿ, ನಾನು ಸಾಮಾನ್ಯ ಅನ್ಕೊಂತ ಇದ್ದೆ ಯಾವಾಗ್ಲೂ, ಪೊಲಿಟಿಷಿಯನ್ಸ್ ಅಷ್ಟು ವಯಸ್ಸಾದ್ರೂ ಯಾಕಿನ್ನೂ ಅದ್ರಲ್ಲಿ ಇರ್ತಾರೆ ಅನ್ನೋದು ನನಗೆ ಸುಮ್ಮನೆ ಯಾವಾಗಲೂ ಒಂದು ಯಕ್ಷ ಪ್ರಶ್ನೆ.
ಹ್ಞೂ ಹ್ಞೂ ಹೌದು ಹೌದು.
ಎಷ್ಟು ವಯಸ್ಸಾಗಿರುತ್ತೆ ಅವ್ರಿಗೆ, ನಡೆಯೋಕ್ಕೆ ಆಗಲ್ಲ, ಮಾತಾಡೋಕ್ಕೆ ಆಗಲ್ಲ. ಕೆಲವರಂತೂ ನಿಮಗೂ ಗೊತ್ತಿದೆ, ಮಾತಾಡೋಕ್ಕೆ ಆಗ್ತಾ ಇರಲ್ಲ.
ಹ್ಞೂ ಹೌದು. ಹ್ಞೂ
ಇಂದ್ರೂ ಸಹ ಪಾಲಿಟಿಕ್ಸ್ ಮಾಡ್ತಾರೆ, ಬೇರೆಯವ್ರ ಬಗ್ಗೆ ಕಾಮೆಂಟ್ ಹಾಕ್ತಾರೆ, ಇನ್ನೇನೋ ಮಾಡ್ತಾರೆ.
ಹ್ಞೂ ಹ್ಞೂ.
ಯಾಕೆ ಮಾಡ್ತಾರೆ ಅಂತಂದರೆ ಉಳಿವಿಗಾಗಿ. ಅದು ನನಗೆ ಅರ್ಥ ಆಗಿದ್ದು, ಅವರು ಬದುಕಬೇಕು ಅಂದರೆ ಅವರು ಮಾಡಲೇಬೇಕು.
Correct correct.
ಇದು ಯಾವ ಥರ ಅಂದರೆ ಹುಲಿ ಮೇಲೆ ಸವಾರಿ ಅಂತ ನೀವು ಕೇಳಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಹುಲಿ ಮೇಲೆ ಸವಾರಿ ಮಾಡಿದವನು, ನೀನು ಹತ್ಬಿಟ್ಟಿದ್ಯಾ ಹುಲಿ, ನೀನು ಇಳಿದ್ರೆ ಆ ಹುಲಿ ನಿನ್ನ ತಿನ್ನುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ನೀನು ಕೊನೆಯವರೆಗೂ ನೀನು ರಾಜಕೀಯದಲ್ಲಿ ಇರಲೇಬೇಕು, ನೀನು ರಾಜಕೀಯ ನಿವೃತ್ತಿ ತಗೊಳಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಇದು ಯಾವ ಥರ ಅಂದರೆ, ಈ ಅಧಿಕಾರ ಯಾವಾಗ ಮನುಷ್ಯ ಕಳ್ಕಂತಾನೆ ಮಾನಸಿಕವಾಗಿ ಬಹಳ ಕುಗ್ಗೋಗ್ತಾನೆ. ಏಕೆಂತಂದರೆ ಅವನ್ನ ಯಾರೂ ಕೇಳೋರಿರಲ್ಲ.
ಹ್ಞೂ
ಆಗ ಅವನ ಹತ್ರ ಈಗ ಸಕ್ಕರೆ ಇದ್ದಾಗ ಇರುವೆ ಬರುತ್ತಲ್ವಾ, ಸಕ್ಕರೆ ಇಲ್ಲ ಅಂದರೆ ಇರುವೆ ಬರಲ್ಲ. ಹಾಗಾಗಿ ನಿನ್ಗೆ ಅಧಿಕಾರ ಇದ್ದರೆ ಮಾತ್ರ ನಿನ್ನ ಜೊತೆ ಜನ ಇರೋದು.
ಹ್ಞೂ
ಅವನ ಜೊತೆ ಜನ ಇರ್ತಾರೆ, ಅವನಿಗೆ ಒಂದು ಕಾರ್ ಇರುತ್ತೆ, ಮತ್ತು ಬಂಗ್ಲೆ ಇರುತ್ತೆ, ಜನ ಇರ್ತಾರೆ. ಎಲ್ಲ ಒಟ್ಟಾರೆ ಹೋದಾಗ ಅವನು ನಾನು ಏನೂ ಅಲ್ಲ, ಯಾವುದಕ್ಕೂ ಪ್ರಯೋಜನ ಇಲ್ಲದ ವ್ಯಕ್ತಿ, ನಾನು ಇನ್ನ ಬದುಕಿರೋದಕ್ಕೆ ನನಗೆ ಯಾವ ಅರ್ಹತೆ ಇಲ್ಲ ಅನ್ನೋ ಭಾವನೆ ಬಂದ್ಬಿಡುತ್ತೆ.
ಎಕ್ಸಾಕ್ಟ್ಲಿ.
ಅದು ಮಾನಸಿಕವಾಗಿ ಕುಗ್ಗೋಗ್ತಾನೆ.
ಹ್ಞೂ
ಅದಕ್ಕೋಸ್ಕರನೇ ನಾವು ಅದನ್ನ ಸಾಮಾನ್ಯ ಎಲ್ಲ ಅನ್ಕಂತಾರೆ, ವಯಸ್ಸಾದ್ರೂ ಇವ್ರು ಯಾಕೆ ರಾಜಕೀಯದಲ್ಲಿದ್ದಾರೆ ಅಂದರೆ ಅದೇ ಕಾರಣ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ.
ಅವ್ರು ಎಂಜಾಯ್ ಅನ್ನೋದ್ಕಿನ್ನ ಉಳಿವಿಗಾಗಿ ರಾಜಕೀಯ ಅದು.
ಸೊ ಕೆಲವೊಬ್ರು ಮಾತ್ರ, ನಾನು ನಮ್ಮ ಸ್ಪೀಕರ್ ರಮೇಶ್ ಕುಮಾರ್ ಅವರು ಒಂದ್ಸಲ ಫೋನ್ ಮಾಡಿದರು.
ಹ್ಮ್
ಮಾಡಿ, ನಾನು ರಮೇಶ್ ಕುಮಾರ್ ಅಂತ ಮಾತಾಡ್ತಾ ಇರೋದು, ನಾನು ಮುಂಚೆ ಸಾರ್ವಜನಿಕ ಜೀವನದಲ್ಲಿದ್ದೆ, ಈಗ ನಾನಿಲ್ಲ, ನಂದು ಒಂದು ಸ್ವಲ್ಪ ಏನೋ ಅವ್ರಿಗೇನೋ ಒಂದು ಹೇಳಬೇಕಾಗಿತ್ತು, ಕೆಲಸ ಆಗಬೇಕಾಗಿತ್ತು ನಮ್ಮ ಏನು ಅಂತ ಹೇಳಿದ್ರು. ನಾನು ಸಾರ್ವಜನಿಕ ಜೀವನದಲ್ಲಿದ್ದಂಥವ್ರು ಯಾರು ರಮೇಶ್ ಕುಮಾರ್ ಅಂತ ನಾನು ನೋಡಿದರೆ, ಅವರು ಮಾಜಿ ಸಚಿವರು, ಮಾಜಿ ಸ್ಪೀಕರು, ಭಾಳಷ್ಟು ಸಲ MLA ಆಗಿರುವಂಥ KR Ramesh Kumar ಅವರು.
ಹ್ಮ್
ಅವರು ನಿವೃತ್ತಿ ತೊಗೊಂಡ್ಬಿಟ್ಟಿದ್ದಾರೆ ಈಗ. ಮತ್ತು ಅದನ್ನು ಹೇಳೋದೇ ಇಲ್ಲ ಅವ್ರು, ನಾನು ಇದರಲ್ಲಿದ್ದೆ ಅಂತ ಹೇಳಿ, ನಾನು ಮಂತ್ರಿ ಅಂತ ಹೇಳಿಲ್ಲ, ನಾನು ಸ್ಪೀಕರ್ ಆಗಿದ್ದೆ ಅಂತ ಹೇಳಿಲ್ಲ, ಸಾರ್ವಜನಿಕ ಜೀವನದಲ್ಲಿದ್ದೆ ಅಂತ ಹೇಳಿದರು.
ಹ್ಮ್ ಹ್ಮ್
ಅಂದರೆ ನಾನು ಹೇಳೋದು, ಕೆಲವರು ಆ ಥರ ನಿವೃತ್ತಿ ಜೀವನ ತಗೊಂಡು, ಅಂದರೆ ಯಾರಿಗೆ ಅದು ಸಾಧ್ಯ ಆಗುತ್ತಂದರೆ, ಯಾರಿಗೆ ಓದೋದ್ರ ಬಗ್ಗೆ, ಕಲೆ ಬಗ್ಗೆ, ಸಾಹಿತ್ಯದ ಬಗ್ಗೆ ಅಥವಾ ಇತರ ಪ್ರವೃತ್ತಿಗಳಿದೆಯಲ್ಲ ಅಂಥವ್ರಿಗೆ ಸಾಧ್ಯ ಆಗುತ್ತೆ.
ಖಂಡಿತ ಖಂಡಿತ ಖಂಡಿತ.
ಏನೂ ಇಲ್ಲದೇ ರಾಜಕೀಯನೇ ಜೀವನ ಅನ್ಕೊಂಡವ್ರಿಗೆ ಅದು ಸಾಧ್ಯ
ಅಂದವ್ರಿಗೆ ಅದು ಬಿಟ್ಟು ಇರೋಕ್ಕಾಗೋದಿಲ್ಲ.
ಆಗದೆ.
ಉಸಿರದವ್ರಿಗೆ ಆ ಉಸಿರನ್ನ ಬಿಟ್ಟರೆ ಅವರು ಸತ್ತೋದಂಗೆ.
ಹೌದೌದು, ಕರೆಕ್ಟ್.
ಅದಕ್ಕೆ ಅದು ಭಗವದ್ಗೀತೆಯಲ್ಲಿ ಕೃಷ್ಣಂದು ಒಂದು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅದರಲ್ಲಿ ಆಗೋದೆಲ್ಲ ಒಳ್ಳೆಯದಕ್ಕೆ, ಆಗ್ತಿರೋದು ಒಳ್ಳೆಯದಕ್ಕೆ, ಮುಂದೆ ಆಗೋದು ಒಳ್ಳೆಯದಕ್ಕೆ.
ಹ್ಞೂ
ಇವತ್ತು ನಿನ್ನದು ನಾಳೆ ಬೇರೆಯವ್ರದ್ದಾಗುತ್ತೆ. ಇವತ್ತು ನೀನು ಕೂತಿರೋ ಚೇರ್ ಏನಿದೆ ನಾಳೆ ಅದು ಬೇರೆಯವ್ರದ್ದಾಗುತ್ತೆ,
ಕರೆಕ್ಟ್. ಹ್ಞೂ ಹ್ಞೂ ನಿನ್ನೆ ಬೇರೆಯವ್ರದ್ದಾಗಿತ್ತು, ಇವತ್ತು ನಿಂದಾಗಿದೆ, ನಾಳೆ ಇನ್ನೊಬ್ರದ್ದಾಗಿ.
ನಾಳೆ ಇನ್ನೊಬ್ರದ್ದಾಗುತ್ತೆ.
ಹ್ಞೂ ಹ್ಞೂ
ಬೇರೆಯವ್ರದ್ರಲ್ಲಿ ಇವತ್ತು ನೀನು ಕೂತಿದ್ಯಾ, ನಾಳೆ ಇನ್ನೊಬ್ರು ಬರ್ತಾರೆ. ಪರಿವರ್ತನೆ ಜಗದ ನಿಯಮ ಅಂತ ಒಂದು ಮಾತು.
ಹ್ಞೂ
ಪರಿವರ್ತನೆ ಜಗದ ನಿಯಮ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಹಾಗಾಗಿ ಇದೆಲ್ಲ ಅದನ್ನ ಅರ್ಥ ಯಾರು ಮಾಡ್ಕೊಂಡಿರ್ತಾರೆ, ನೀವು ಹೇಳ್ದಂಗೆ ಅವರು ಆಫ್ಟರ್ ರಿಟೈರ್ಮೆಂಟು ಅಧಿಕಾರ ಇಲ್ಲದೆ ಹೋದರೂ ಭಾಳ ಅದ್ಭುತವಾಗಿ ಸಮಾಧಾನವಾಗಿ ನೆಮ್ಮದಿಯ ಸಂತೋಷದ ಜೀವನನ ನಡೆಸ್ತಾರೆ.
ಹ್ಞೂ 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 ಹ್ಞೂ
ಇದನ್ನು ಯಾರು ಅರ್ಥ ಮಾಡ್ಕೊಳ್ಳಲ್ಲ ಅವರಿಗೆ ಕೊನೆಯವರೆಗೂ ಲಾಸ್ಟ್ ಬ್ರೆತ್ ಹೋಗ್ಬೇಕಾದ್ರೂ ಅವ್ರಿಗೆ ಅಧಿಕಾರ ಬೇಕೇ ಇರುತ್ತೆ. ಇಲ್ಲ ಅಂದ್ರೆ ಅವ್ರ ಜೊತೆ ಯಾರೂ ಇರಲ್ಲ.
ಅಧಿಕಾರ ಬೇಕು. ಎಕ್ಸಾಕ್ಟ್ಲಿ.
ಅವ್ರಿಗೆ ಅಧಿಕಾರ ಇಲ್ಲ ಅಂದರೆ ಅವ್ರ ಹತ್ರ ಯಾರೂ ಹೋಗೋದಿಲ್ಲ.
ಹ್ಞೂ
ಹಾಗಾಗಿ ಅವ್ರಿಗೆ ಅಧಿಕಾರ ಬೇಕೇ ಬೇಕು. ಅದಕ್ಕೋಸ್ಕರ ನಾವು ಅನ್ಕೊಂತೀವಿ ಇಷ್ಟು ವಯಸ್ಸಾದ್ರೂ ಯಾಕೆ ಹಿಂಗೆ ಮಾಡ್ತಾರೆ ಅಂದರೆ ಅದು ಬೇರೆ ದಾರಿ ಇಲ್ಲ ಅವ್ರಿಗೆ. ಹುಲಿಯ ಮೇಲಿನ ಸವಾರಿ ಅನ್ನಲ್ಲ, ಹಾಗಾಗಿ.
yes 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 madam. So ಒಂದಷ್ಟು ವಿಚಾರಗಳು ಮಾತಾಡಿದ್ವಿ. ನೆಕ್ಸ್ಟ್.